ಸ್ನೇಹಿತರೆ ನಮಸ್ಕಾರ. ಇಂದಿನ ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯಲ್ಲಿ ಗುಂಡ ಗುಂಡು ಸೂಜಿಯನ್ನು ನುಂಗಿದ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇದರ ಹಿಂದಿನ ಸಂಚಿಕೆಯನ್ನು ಕೇಳಲು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಪ್ರೆಸ್ ಮಾಡಿ. ಗುಂಡ ಗುಂಡು ಸೂಜಿಯನ್ನು ನುಂಗಿದ ಎಂಬ ವಿಷಯವನ್ನು ನೋಡೋಣ. ಭಯ ಸರಳ ವಿಶ್ಲೇಷಣೆ ಎಂಬ ತಮ್ಮ ಒಂದು ಪುಟ್ಟ ಪುಸ್ತಕದಲ್ಲಿ ಡಾಕ್ಟರ್ ಶಿವರಾಮ್ ಒಂದು ಘಟನೆ ವಿವರಿಸಿದ್ದಾರೆ. ಸೊಟ್ಟಗಾಗಿದ್ದ ಗುಂಡು ಸೂಜಿಯನ್ನು ಶ್ರೀಮಂತ ಯುವಕ ಗುಂಡೂರಾಯ ಆಕಸ್ಮಿಕವಾಗಿ ನುಂಗಿದ. ಅಂತಹ ಸೂಜಿಯು ಕರುಳಿನಲ್ಲಿ ಎಲ್ಲಿಯಾದರೂ ಚುಚ್ಚಿಕೊಂಡರೆ ನಂತರ ತಾಪತ್ರಯ ಬಹಳ, ಶಸ್ತ್ರಚಿಕಿತ್ಸೆಯು ಅಗತ್ಯವಾಗಬಹುದು, ಪ್ರಾಣಾಪಾಯವೂ ಉಂಟು. ಆರು ಗಂಟೆಗಳಿಗೊಮ್ಮೆ ಎಕ್ಸ್ರೇಗಳನ್ನು ತೆಗೆಸುತ್ತಾ ಮಲವಿಸರ್ಜನೆಯನ್ನು ಮಾಡಿದಾಗ ಗುಂಡು ಸೂಜಿ ಬಿದ್ದಿತ್ತೆ ಎಂದು ಪರೀಕ್ಷಿಸು ಎಂದು ಎಚ್ಚರಿಕೆ ಕೊಟ್ಟ. ನಾಲ್ಕನೇ ಎಕ್ಸ್ರೇಯ ಫೋಟೋದಲ್ಲಿ ಗುಂಡು ಸೂಜಿಯು ಕಾಣಲಿಲ್ಲ. ಅಂದರೆ ವಿಸರ್ಜನೆ ಆಗಿರಲೇಬೇಕು. ಮಲವನ್ನು ನೀರು ಹಾಕಿ ತೊಳೆದು ಗುಂಡು ಸೂಜಿ ಇತ್ತೆ ನೋಡಿದೆಯಾ ಎಂದು ಕೇಳಿದೆ. ಅದನ್ನೆಲ್ಲ ಯಾರು ಪರೀಕ್ಷೆ ಮಾಡುತ್ತಾರೆ ಡಾಕ್ಟರ್? ಇದ್ದರೆ ಇರುತ್ತೆ, ಹೋದರೆ ಹೋಗುತ್ತೆ, ಎಕ್ಸ್ರೇನಲ್ಲಿ ಹೇಗೂ ಕಾಣಿಸುತ್ತಿಲ್ಲವಲ್ಲ ಎಂದು ಯಾವ ಆತಂಕವೂ ಇಲ್ಲದೆ ಅವನೆಂದ. ಕರುಳಲ್ಲಿ ಗುಂಡು ಸೂಜಿಯು ಸಿಕ್ಕಿಕೊಂಡಿದ್ದರೆ ಆಪರೇಷನ್ ಮಾಡಿ ತೆಗೆಯುತ್ತಾರೆ ಎಂದು ಅವನು ಶಾಂತವಾಗಿದ್ದ. ಹಾಗಿದ್ದುದರಿಂದಲೇ ಅವನ ಕರುಳು ಸುಗಮವಾಗಿ ಕೆಲಸ ಮಾಡಿ ಗುಂಡು ಸೂಜಿಯನ್ನು ಹೊರಹಾಕಿತ್ತು. ಗಂಡಾಂತರ ಕಾದಿದೆ, ಅಯ್ಯೋ ಏನು ಮಾಡಲಿ ಎಂದು ಕಾತರನಾಗಿದ್ದರೆ ಹೆದರಿಕೆಯ ದೆಸೆಯಿಂದಲೇ ಗುಂಡು ಸೂಜಿ ಅವನ ಕರುಳನ್ನು ಚುಚ್ಚುತ್ತಿತ್ತು. ಮುಂದಿನ ವಿಷಯ ಗಾಳಿಯೊಡನೆ ಗುದ್ದಾಟ. ನೀವು ಕೇಳಿದರೆ ನಗುತ್ತೀರಿ. ಯುವಕನೊಬ್ಬ ತನ್ನ ಕಾಲ್ಪನಿಕ ಭಯದ ಕಥೆಯನ್ನು ಹೇಳಲು ತೊಡಗಿದ್ದ. ಆ ದಿನಗಳಲ್ಲಿ ನನ್ನ ಹೆದರಿಕೆಗೆ ಆದಿ ಅಂತ್ಯ ಇರಲಿಲ್ಲ. ಬಿರುಗಾಳಿ ಬೀಸಿದಾಗ ಮನೆಯ ಮಾಡು ಹಾರಿ ಹೋದರೆ ಏನು ಗತಿ ಎಂದು ಚಿಂತಿಸುತ್ತಿದ್ದೆ. ಸಿಡಿಲು ಬಡಿದಾಗ ನಾನು ಸಾಯುವುದು ನಿಶ್ಚಯವೆಂದು ಚೀರಿಕೊಳ್ಳುತ್ತಿದ್ದೆ. ಯಾವುದೋ ಪುರಾಣದ ಕಥೆಗಳಲ್ಲಿ ಹೇಳಿದ ನರಕದ ಚಿತ್ರಗಳನ್ನು ನೋಡಿ ಸತ್ತ ಮೇಲೆ ಎಷ್ಟು ಕಷ್ಟ, ಏನೆಲ್ಲ ಅನುಭವಿಸಬೇಕೋ ಎಂದು ಅಳುತ್ತಿದ್ದೆ. ತೋಟದಲ್ಲಿ ಕೆಲಸಗಾರರು ಹೇಳಿದ ಕೆಲಸ ಮಾಡದಿದ್ದಾಗ ಅಯ್ಯೋ ಈ ಮನುಷ್ಯರೊಂದಿಗೆ ಹೇಗೆ ವ್ಯವಹಾರ ಮಾಡುವುದು ಎಂದು ನಿರಾಶನಾಗುತ್ತಿದ್ದೆ. ಅವರನ್ನು ಗದರಿಸಿದರೆ ಅವರು ಒಟ್ಟಾಗಿ ನನ್ನನ್ನು ಹೇಳ ಹೆಸರಿಲ್ಲದಂತೆ ಮಾಡಿಯಾರು ಎಂದು ಭಯಪಡುತ್ತಿದ್ದೆ. ದಾರಿಯಲ್ಲಿ ಹೋಗುವಾಗ ಹುಡುಗಿಯರು ನನ್ನನ್ನು ನೋಡಿ ನಕ್ಕರೆ ಎಂದು ಚಿಂತಿಸುತ್ತಿದ್ದೆ. ಯಾವ ಹುಡುಗಿಯೂ ನನ್ನನ್ನು ಮದುವೆಯಾಗಲು ಒಪ್ಪದಿದ್ದರೆ ಏನು ಗತಿ ಎಂದು ಚಿಂತೆ ನನಗೆ.
ಮದುವೆಯಾದ ಬಳಿಕ ಮಾವನ ಮನೆಯವರೊಡನೆ ಹೇಗೆ ನಡೆದುಕೊಳ್ಳಬೇಕು ಎಂದು ಚಿಂತಿಸುತ್ತಿದ್ದೆ. ಹೆಂಡತಿಯ ಮನೆ ಹಳ್ಳಿಯಾಗಿದ್ದು ಕಾಡುದಾರಿಯಲ್ಲಿ ಬರುವಾಗ ದುಷ್ಟ ದರೋಡೆಕಾರರು ಎದುರಾದರೆ ಏನಾಗ ಆಗಬಹುದು ಎಂದು ಯೋಚಿಸಿ ನಡುಗುತ್ತಿದ್ದೆ. ಒಮ್ಮೆ ಪೇಟೆಯಿಂದ ಬರುವಾಗ ಮಿತ್ರನೊಬ್ಬ ಒಂದು ಸಮಾಚಾರವನ್ನು ತಿಳಿಸಿದ. ನೋಡಯ್ಯ, ಈ ಮೇಲುಮನೆಯ ಪೆದ್ದನನ್ನು ಮೊನ್ನೆ ಪೇಟೆ ಕಡೆಯಿಂದ ಬರುವಾಗ ಒಂದು ನಾಗರ ಹಾವು ಕಡಿಯಿತಂತೆ. ಹಾವು ಕಡಿದು ಅರ್ಧ ಗಂಟೆಯಲ್ಲೇ ಆತ ತೀರಿಕೊಂಡನಂತೆ. ಸ್ವಲ್ಪ ಜಾಗ್ರತೆಯಾಗಿ ಇರುವುದು ಒಳಿತು. ಇಲ್ಲೆಲ್ಲ ಹಾವುಗಳು ಸುತ್ತುತ್ತಿರುವುದನ್ನು ನಾನು ನೋಡಿದ್ದೇನೆ. ಹಾವಿನ ಕುರಿತಾದ ಭಯ ನನ್ನನ್ನು ಆವರಿಸತೊಡಗಿತು. ಅದೇ ದಿನ ಪೇಟೆಗೆ ಹೋಗಿ ಒಂದು ಟಾರ್ಚು ಕೊಂಡುಕೊಂಡೆ. ಸಂಜೆಯಾದ ಬಳಿಕ ಸದಾ ಟಾರ್ಚುದಾರಿಯಾಗಿರುತ್ತಿದ್ದೆ. ದಾರಿಯಲ್ಲಿ ಹೋಗುವಾಗ ಎಲ್ಲಿಯಾದರೂ ಸರ್ರೆಂದು ಸದ್ದಾದರೆ ಒಂದು ಅಡಿ ಎತ್ತರಕ್ಕೆ ನೆಗೆಯುತ್ತಿದ್ದೆ. ರಾತ್ರಿ ಮಲಗಿದಾಗ ನನ್ನ ಭಯಕ್ಕೆ ಮಿತಿಯೇ ಇರಲಿಲ್ಲ. ಗಂಟೆ ಗಂಟೆಗೂ ಎಚ್ಚರಗೊಂಡು ಸುತ್ತಲೂ ದೀಪ ಹಾಕಿ ನೋಡುತ್ತಿದ್ದೆ. ರಾತ್ರಿ ಮಲಗಿದಾಗ ಹಾವು ಕಾಲನ್ನು ಕಡಿದರೆ ಕೂಡಲೇ ಕಟ್ಟು ಹಾಕಬಹುದು, ತಲೆಯನ್ನು ಕಡಿದರೆ ಎಲ್ಲಿ ಕಟ್ಟು ಹಾಕುವುದು, ಏನು ಗತಿ ಎನ್ನುವ ಭಯ ಬೇರೆ. ಆರು ತಿಂಗಳ ಕಾಲ ಟಾರ್ಚು ಹಿಡಿದುಕೊಂಡು ಅಲೆದು ಒಮ್ಮೆಯೂ ನಾನು ಹಾವನ್ನು ನೋಡಲಿಲ್ಲ. ಆಗ ನನ್ನ ಅವಸ್ಥೆ ನೋಡಿ ನನಗೆ ನಾಚಿಕೆಯಾಯಿತು, ನಗು ಬಂತು. ಸುಮ್ಮನೆ ಭಯದ ಚಿತ್ರಗಳನ್ನು ನಾನು ನನ್ನ ಮನಸ್ಸಿನಲ್ಲಿ ತುಂಬಿಕೊಳ್ಳುತ್ತಿದ್ದೇನಲ್ಲ ಎಂದು ಅರಿತೆ. ನನ್ನ ಯಾವತ್ತೂ ಭಯಗಳು ವಾಸ್ತವಿಕವಾಗಿ ಘಟಿಸಲಿಲ್ಲ ಎಂಬುದನ್ನು ನೋಡಿದಾಗ ನಾನೆಂಥ ಹುಚ್ಚುತನ ಮಾಡಿದೆ ಎನ್ನಿಸಿತು. ಅಯ್ಯೋ, ಅನ್ನದಲ್ಲಿ ಕಲ್ಲು ಎಂದೊಡನೆ ಅನ್ನದಲ್ಲಿ ಎಲ್ಲವೂ ಕಲ್ಲಲ್ಲ, ದುರ್ಘಟನೆಗಳು ನಡೆಯುತ್ತಿವೆ ಎಂದೊಡನೆ ಎಲ್ಲವೂ ದುರ್ಘಟನೆಗಳಲ್ಲ. ಈ ವಿವೇಕ ವಿವೇಚನೆ ನಮ್ಮನ್ನು ಕಾಲ್ಪನಿಕ ಭಯದಿಂದ ಮುಕ್ತರನ್ನಾಗಿಸುತ್ತದೆ. ಇನ್ನೊಂದು ವಿಷಯವನ್ನು ನೋಡೋಣ. ತಂಗಮ್ಮನ ತಳಮಳ. ಎಂಥದೋ ಭಯದ ಕಲ್ಪನೆಯು ತಂಗಮ್ಮನನ್ನು ಎರಡು ವರ್ಷಗಳ ಕಾಲ ದಂಗು ಬಡಿಸಿತ್ತು. ಆಕೆ ಎರಡು ಮಕ್ಕಳ ತಾಯಿ. ಮಕ್ಕಳ ರಕ್ಷಣೆಯನ್ನು ಕುರಿತು ಅವಳಿಗೆ ಅತ್ಯಧಿಕ ಚಿಂತೆ. ಮಕ್ಕಳು ಶಾಲೆಗೆ ಹೊರಡುವುದಕ್ಕೆ ಮೊದಲು ಮೂರು ಬಾರಿ ಪಠಿಸುತ್ತಾಳೆ. ರಸ್ತೆಯ ಬದಿಯಲ್ಲೇ ಹೋಗಿ, ಮೋಟಾರಡಿ ಬಿದ್ದಿರಿ ಜಾಗ್ರತೆ ಇತ್ಯಾದಿಯಾಗಿ. ಕ್ಷಣ ಕ್ಷಣವೂ ಆಕೆಗೆ ಮಕ್ಕಳು ಮೋಟಾರಡಿ ಈ ಚಿತ್ರವೇ ಎದುರು ಬರುತ್ತಿತ್ತು.
ಅಡುಗೆ ಮನೆಯಿಂದ ಉದ್ವೇಗದಿಂದ ಓಡಿ ಬಂದು ರಸ್ತೆಯಲ್ಲಿ ನಿಂತು ನೋಡುತ್ತಿರುತ್ತಾಳೆ. ಅದರ ಪ್ರತಿಫಲ ಒಂದು ದಿನ ಸಾರಿಗೆ ಉಪ್ಪಿಲ್ಲ, ಇನ್ನೊಂದು ದಿನ ಸಾಂಬಾರಿಗೆ ಖಾರ ಇಲ್ಲ. ಎಲ್ಲ ಕೆಲಸಗಳೂ ಅಸ್ತವ್ಯಸ್ತ, ವಿಪರೀತ ಮರವು. ದಿನವೂ ಇದೇ ಕತೆ. ಆಕೆಯ ಪತಿ ಒಮ್ಮೆ ಕೇಳಿದ, ನೀನು ನಿನ್ನ ತಲೆ ಎಲ್ಲಿ ಇರಿಸಿದ್ದೀಯಾ? ಕತ್ತಿನ ಮೇಲೆ ಇಲ್ಲವೆಂದು ಕಾಣುತ್ತದೆ. ಇಲ್ಲವಾದರೆ ಈ ಎರಡು ವರ್ಷಗಳಲ್ಲಿ ಎಷ್ಟು ಮಕ್ಕಳು ಸಾಯಬೇಕಾಗಿತ್ತು ಮೋಟಾರಡಿ ಬಿದ್ದು? ಸುಮ್ಮನೆ ತಲೆ ಕೆಡಿಸಿಕೊಂಡು ತಲೆ ಬಿಸಿ ಮಾಡಿಕೊಳ್ಳುತ್ತಿದ್ದೀಯಾ ಅಷ್ಟೆ. ಆಗ ಸಾಮಾನ್ಯವಾಗಿ ಹಾಗೆ ಆಗುವುದಿಲ್ಲ ಎಂದು ಆಕೆ ಯೋಚಿಸಿ ಕ್ರಮೇಣ ಸಮಾಧಾನ ತಂದುಕೊಂಡಳು. ಒಂದೆರಡು ದಿನಗಳ ಹಿಂದೆ ರಾತ್ರಿ ಬಸ್ಸಿನಲ್ಲಿ ಪ್ರಯಾಣ ಮಾಡುವವರನ್ನು ಕಳ್ಳರು ದರೋಡೆ ಮಾಡಿದ ವಿಚಾರ ಪತ್ರಿಕೆಯಲ್ಲಿ ಓದಿರುತ್ತೀರಿ ಅಥವಾ ಯಾರಿಂದಲೋ ಕೇಳಿರುತ್ತೀರಿ. ಈ ದಿನ ನೀವು ಅದೇ ಮಾರ್ಗವಾಗಿ ರಾತ್ರಿ ಪ್ರಯಾಣ ಮಾಡಬೇಕಾಗಿದೆ. ಕಳ್ಳರ ಚಿತ್ರ ನಿಮ್ಮ ಮನಸ್ಸಿನ ಪಟಲದಲ್ಲಿ ಕಾಣಲು ಆರಂಭವಾಗಿದೆ. ಪತ್ರಿಕೆಗಳಲ್ಲಿ ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡು ಕೈಯಲ್ಲಿ ಪಿಸ್ತೂಲು ಹಿಡಿದು ದಾರಿಗರನ್ನು ಗದರಿಸುವ ಚಿತ್ರವನ್ನು ಎಂದೋ ಗಮನಿಸಿದ್ದೀರಿ. ಅವು ಈಗ ಜೀವಂತವಾಗಿ ನಿಮಗೆ ಕಾಣತೊಡಗಿವೆ. ಒಂದು ವೇಳೆ ಕಳ್ಳರು ಎದುರಾದರೆ ಕೈಯಲ್ಲಿದ್ದ ಹಣವನ್ನು ಹೇಗೆ ಸುರಕ್ಷಿತವಾಗಿ ಇಟ್ಟುಕೊಳ್ಳುವುದೆಂದು ಯೋಚಿಸುತ್ತೀರಿ. ಇಡೀ ರಾತ್ರಿ ಜಾಗರಣೆ ಮಾಡುತ್ತೀರಿ. ಎದೆ ಬಡಿತ ಹೆಚ್ಚುತ್ತಲಿರುತ್ತದೆ. ಆಗಾಗ ಇದೆಲ್ಲ ಭ್ರಾಂತಿ ಎಂದುಕೊಂಡರೂ ಭೀತಿ ನಿಮ್ಮನ್ನು ಬಿಟ್ಟಿರುವುದಿಲ್ಲ. ಯಾವ ತೊಂದರೆಗಳೂ ಇಲ್ಲದೆ ಬಸ್ಸು ಹೋಗಬೇಕಾದ ಜಾಗವನ್ನು ತಲುಪಿದಾಗ ನೀವು ನಿಟ್ಟುಸಿರು ಬಿಡುತ್ತೀರಿ. ಹೀಗೆ ಹಲವರು ಕಾಲ್ಪನಿಕ ಭಯದೊಂದಿಗೆ ಗುದ್ದಾಡಿಯೇ ಕಂಗಾಲಾಗಿರುತ್ತಾರೆ. ಇನ್ನೊಂದು ವಿಷಯ, ಆಘಾತದ ಅನಾಹುತ. ಆರೋಗ್ಯವಂತನಾದ ಯುವಕ ಆತ. ಯಾವ ತರಹ ದೈಹಿಕ ಕುಂದುಕೊರತೆಗಳೂ ಇರಲಿಲ್ಲ. ಸಾಮಾನ್ಯವಾಗಿ ಮಾತನಾಡುವಾಗ ಉಗ್ಗುತ್ತಿರಲಿಲ್ಲ. ಆದರೆ ಜನರ ಗುಂಪನ್ನು ಕಂಡಾಗ ಮಾತ್ರ ಮಾತು ಸಂಪೂರ್ಣವಾಗಿ ನಿಂತು ಹೋಗುತ್ತಿತ್ತು. ಮೊದಮೊದಲು ಯಾರಿಗೂ ಈ ವಿಚಿತ್ರ ವರ್ತನೆಯ ಕಾರಣವನ್ನು ಕಂಡುಹಿಡಿಯಲು ಆಗಲಿಲ್ಲ. ಬಳಿಕ ತಜ್ಞರು ಅವನನ್ನು ವಶ್ಯಸುಪ್ತಿಗೆ ಒಳಪಡಿಸಿ ಅವನ ಸುಪ್ತ ಮನಸ್ಸಿನ ಆಳದಲ್ಲಿ ಆ ತೊಂದರೆಯ ಮೂಲವನ್ನು ಕಂಡುಕೊಂಡರು. ಮೂರು ವರ್ಷ ವಯಸ್ಸಿನ ಬಾಲಕನಾಗಿದ್ದಾಗ ಒಮ್ಮೆ ತಾಯಿಯು ಅವನ ಕೈ ಹಿಡಿದುಕೊಂಡು ಕರೆದೊಯ್ಯುತ್ತಿದ್ದಳು. ರಸ್ತೆ ತಿರುಗುವಲ್ಲಿ ಒಂದು ಮೋಟಾರ್ ಕಾರು ಇನ್ನೊಂದು ಕಾರಿಗೆ ಡಿಕ್ಕಿ ಹೊಡೆದು ಬೆಂಕಿ ಹೊತ್ತಿಕೊಂಡಿತು. ಕಾರಿನೊಳಗಿದ್ದ ಜನರನ್ನು ಉಳಿಸಲು ಸುತ್ತಮುತ್ತಲಿನ ಜನ ಧಾವಿಸಿ ಬಂದರು. ಅಲ್ಲಿ ಕೂಗಾಟ, ಆರ್ತನಾದ, ಗದ್ದಲ, ಗಡಿಬಿಡಿ ಎಲ್ಲ ಉಂಟಾಯಿತು.
ಈ ಘಟನೆ ಬಾಲಕನ ಕೋಮಲ ಮನಸ್ಸಿನಲ್ಲಿ ತೀವ್ರತರದ ಭಯದ ಆಘಾತವನ್ನು ಉಂಟುಮಾಡಿತು. ಮುಂದೆ ಜನರ ಗುಂಪನ್ನು ಕಂಡಾಗಲೆಲ್ಲ ಅವನು ಮಾತಿನ ಶಕ್ತಿಯನ್ನೇ ಕಳೆದುಕೊಂಡು ಮೂಕನಾಗುತ್ತಿದ್ದ. ತಜ್ಞರು ಅವನನ್ನು ವಶ್ಯಸುಪ್ತಿಗೆ ಒಳಪಡಿಸಿ ಭೀತಿಯ ಸಂಸ್ಕಾರವನ್ನು ಮನಸ್ಸಿನಿಂದ ತೆಗೆದುಹಾಕಲು ಯತ್ನಿಸಿದರು. ಹೊಸ ಭರವಸೆಯನ್ನು ಮೂಡಿಸಿದರು. ಫುಟ್ಬಾಲ್ ಪಂದ್ಯ, ಸರ್ಕಸ್ ಇವೇ ಮೊದಲಾದ ಸಂತೋಷವನ್ನುಂಟು ಮಾಡುವ ಘಟನೆಗಳನ್ನು ವೀಕ್ಷಿಸಲು ಕರೆದೊಯ್ದರು. ಜನರ ಗುಂಪು ಇರುವಲ್ಲಿ ಭಯ ಮಾತ್ರವೇ ಅಲ್ಲ, ಆನಂದವೂ ಇದೆ ಎಂಬುದನ್ನು ಅವನ ಸುಪ್ತ ಮನಸ್ಸು ಸ್ವೀಕರಿಸಿತು. ಆಗ ಯುವಕ ಚೆನ್ನಾಗಿಯೇ ಮಾತನಾಡತೊಡಗಿದ. ತರುಣಿಯೊಬ್ಬಳು ವಿಪರೀತ ಉಗ್ಗಿನ ಬಾಧೆಯಿಂದ ಸಂಕಟಪಡುತ್ತಿದ್ದಳು. ಈ ತೊಂದರೆಯ ಮೂಲ ಕಾರಣವನ್ನು ಮನೋವಿಜ್ಞಾನಿಗಳು ಅವಳ ಸುಪ್ತ ಮನಸ್ಸಿನಲ್ಲಿ ಗುರುತಿಸಿದರು. ಚಿಕ್ಕವಳಾಗಿದ್ದಾಗ ತನ್ನ ತಂದೆ ತಾಯಿ ಜಗಳವಾಡುತ್ತಾ ಪರಸ್ಪರ ದೂಷಣೆ ದೋಷಾರೋಪಣೆ ಮಾಡುತ್ತಿರುವುದನ್ನು, ಒಮ್ಮೆ ತಂದೆಯು ತಾಯಿಯನ್ನು ಕ್ರೂರವಾಗಿ ಹೊಡೆದದ್ದನ್ನು ನೋಡಿ ಭಯಗ್ರಸ್ತಳಾಗಿದ್ದಳು. ಆ ಭಯವು ಅವಳ ಸುಪ್ತ ಮನಸ್ಸಿನಲ್ಲಿ ಆಘಾತವನ್ನು ಉಂಟು ಮಾಡಿತ್ತು. ಆ ಭಯದ ಸಂಸ್ಕಾರವನ್ನು ಅಳಿಸಿದ ಮೇಲೆ ಆಕೆ ಚೆನ್ನಾಗಿ ತಡೆಯಿಲ್ಲದೆ ಮಾತನಾಡತೊಡಗಿದಳು. ಈ ಘಟನೆಯ ಅರ್ಥವ್ಯಾಪ್ತಿಯನ್ನು ಆ ಘಟನೆಗೆ ಸೀಮಿತಗೊಳಿಸದೆ ಯೋಚಿಸಿ ನೋಡಬೇಕಾಗಿದೆ. ಎಳವೆಯಲ್ಲೇ ನಮ್ಮ ದೇಶದ ಮಕ್ಕಳ ಬದುಕಿನಲ್ಲಿ ಹಿರಿಯ ಹಾಗೂ ಪರಿಸರದ ಪ್ರಭಾವದಿಂದ ಎಂಥ ಸನ್ನಿವೇಶ, ಸಮಸ್ಯೆಗಳು ಎದುರಾಗುತ್ತವೆ ಎಂಬುದನ್ನು ಈ ಘಟನೆಯ ಬೆಳಕಿನಲ್ಲಿ ಕಲ್ಪಿಸಿಕೊಳ್ಳಬಹುದು. ಬೇರೆ ಬೇರೆ ಜಾತಿ, ಮತ, ಕುಲ, ಗೋತ್ರ, ಸಂಸ್ಕೃತಿ, ಸಂಪ್ರದಾಯಗಳಿಗೆ ಸೇರಿದ ಕುಟುಂಬಗಳಿಂದ ಬರುತ್ತಿರುವ ನಮ್ಮ ದೇಶದ ಮಕ್ಕಳ ಬದುಕು ಎಷ್ಟೊಂದು ಸಂಕೀರ್ಣ ಸಮಸ್ಯೆಗಳಿಂದ ಕೂಡಿದೆ. ನೇರವಾಗಿ ಪ್ರಸ್ತುತ ವಿಷಯವಾದ ಭಯಕ್ಕೆ ಸಂಬಂಧಿಸಿರದಿದ್ದರೂ ಮಕ್ಕಳ ಭಾವಜೀವನ ಹಾಗೂ ಶಿಕ್ಷಣಕ್ಕೆ ಸಂಬಂಧಿಸಿದ ವಿಚಾರವಾದುದರಿಂದ ಇಲ್ಲಿ ಇದನ್ನು ಕುರಿತು ಚಿಂತನೆ ಮಾಡುವುದು ಸೂಕ್ತ. ಮಗು ಬೆಳೆಯುತ್ತಾ ಹೋದಂತೆ ಮನೆ, ಶಾಲೆ ಮತ್ತು ಸಮಾಜ ಈ ಮೂರು ಕ್ಷೇತ್ರಗಳಲ್ಲಿ ಯುಕ್ತವಾಗಿಯೋ ಅಯುಕ್ತವಾಗಿಯೋ ತನ್ನ ಸಂಬಂಧವನ್ನು ಬೆಳೆಸಿಕೊಳ್ಳುತ್ತದೆ. ಮೊದಲಿಗೆ ಮನೆಯೇ ಬದುಕಿನಲ್ಲಿ ಅತ್ಯಂತ ಪ್ರಭಾವಶಾಲಿಯಾದ ಪರಿಣಾಮವನ್ನು ಉಂಟುಮಾಡುವ ತಾಣ. ಪರಸ್ಪರ ಹೊಡೆದಾಟ, ದೋಷಾರೋಪಣೆಗಳಿಂದ ಛಿದ್ರವಾದ ಮನೆಯಲ್ಲಿ ಪ್ರೀತಿ, ಸಹನೆ, ಅನುಕಂಪ ಮೊದಲಾದ ಗುಣಗಳನ್ನು ಕಂಡರಿಯದ ಮಗುವಿನ ಭವಿಷ್ಯ ಹೇಗೆ ಇದ್ದೀತು? ಅದರ ಮಾನಸಿಕ ಆರೋಗ್ಯಕ್ಕೆ ಎಂತಹ ಆಘಾತ ಉಂಟಾದೀತು? ಅದರ ವ್ಯಕ್ತಿತ್ವದ ಬೆಳವಣಿಗೆಗೆ ಎಂತಹ ವಿಘ್ನ ಬರಬಹುದು ಎಂಬುದನ್ನು ಕಲ್ಪಿಸಿಕೊಳ್ಳಲು ಕಷ್ಟವಿಲ್ಲ.
ಮನೆಯಲ್ಲೂ ಶಾಲೆಯಲ್ಲೂ ನೆರೆ ಕೆರೆಯಲ್ಲೂ ಬಾಲಕನೊಬ್ಬ ಅವಹೇಳನ ತಿರಸ್ಕಾರಗಳಿಗೆ ಗುರಿಯಾಗುತ್ತಾನೆ. ದುಷ್ಟರ ಸಂಘದಲ್ಲಿ ಸಿಲುಕಿ ನಾನಾ ರೀತಿಯ ಹಿಂಸೆಗಳನ್ನು ಅನುಭವಿಸುತ್ತಾನೆ, ಅತ್ಯಾಚಾರಕ್ಕೊಳಗಾಗುತ್ತಾನೆ. ಆಗ ಆ ಘಟನೆಗಳ ಸ್ಮೃತಿ ಚಿತ್ರವು ವಿಶಿಷ್ಟ ನೋವು ಸಂಕಟಗಳ ಭಾವನೆಯೊಂದಿಗೆ ಕೂಡಿಕೊಂಡು ಆತನ ಮನಸ್ಸಿನಲ್ಲಿ ಹುದುಗಿರುತ್ತದೆ. ತಾನು ತಿರಸ್ಕೃತ, ತನಗೆ ಯಾರ ಆದರಣೆಯೂ ಇಲ್ಲ, ತಾನು ಯಾರಿಗೂ ಬೇಕಾದವನಲ್ಲ, ಮಾಡಿದ ತಪ್ಪುಗಳು ಬೇಕಾದಷ್ಟಿವೆ, ಯಾವ ಒಳ್ಳೆಯ ಕಾರ್ಯವನ್ನು ಕೈಗೊಂಡು ಮುಂದುವರೆಯಲು ನನ್ನಿಂದ ಅಸಾಧ್ಯ. ಇಂಥ ಭಾವನೆಗಳು ಅವನ ಸರಿಯಾದ ಬೆಳವಣಿಗೆಗೆ ಬಾಧಕವಾಗುತ್ತವೆ. ಕೀಳರಿಮೆಯಿಂದ ಇತರರೊಂದಿಗೆ ಬೆರೆತು ತನ್ನ ನೋವನ್ನು ಹೇಳಿಕೊಳ್ಳಲೂ ಸಾಧ್ಯವಿಲ್ಲ. ಭವಿಷ್ಯದಲ್ಲೂ ನಾನಾ ತೆರನಾದ ತಪ್ಪು ವರ್ತನೆಗಳು ಮರುಕಳಿಸಬಹುದು ಎಂಬ ಭಯ, ಒಂದು ತೆರನಾದ ಅಸಹಾಯಕತೆ, ಆಶಾಭಂಗ, ಪಾಪಪ್ರಜ್ಞೆ, ಕೋಪ, ಸೇಡಿನ ಮನೋಭಾವ ಆತನ ಮನಸ್ಸನ್ನು ತುಂಬಿರುತ್ತವೆ. ಇಂಥವರೇ ಮುಂದೆ ಸಮಾಜ ಕಂಟಕರ ಆಗುತ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಇಂಥವರು ಇದ್ದಾರೆ ಎಂಬ ವಿಷಯವನ್ನು ನೋಡೋಣ. ಧನ್ಯವಾದಗಳು.